ಕೋಟೆನಾಡು chitradurga ನಗರದ ವಿವಿಧ ಕಡೆ ಮನೆ ಮನೆಗೆ ಸಿಎನ್ಜಿ ಗ್ಯಾಸ್ ಪೂರೈಕೆ ಮಾಡುವ ಕಾಮಗಾರಿ ನಡೆಯುತ್ತಿದ್ದು, ಎಲ್ಲೆಂದರಲ್ಲೇ ಗುಂಡಿಗಳನ್ನು ಅಗೆಯಲಾಗಿದ್ದು ಇವು ಅಪಾಯಕ್ಕೆ ಆಹ್ವಾನ ನೀಡುತ್ತಿವೆ. ಹೌದು, ಮಂಗಳವಾರ ಸಂಜೆ ನಗರದ ಜಿಲ್ಲಾ ಕ್ರೀಡಾಂಗಣದ ಮುಂಭಾಗ ದೊಡ್ಡದಾದ ಗುಂಡಿಯಲ್ಲಿ ಬೈಕ್ ಸವಾರರು ಬೈಕ್ ಸಮೇತ ಬಿದ್ದಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಿಎನ್ಜಿ ಗ್ಯಾಸ್ಗಾಗಿ ದೊಡ್ಡ ಗುಂಡಿ ಅಗೆದು ಅದನ್ನು ಮುಚ್ಚದೆ ಹಾಗೆ ಬಿಟ್ಟ ಕಾರಣ ಘಟನೆ ಸಂಭವಿಸಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ರಸ್ತೆಯಲ್ಲಿ ಸಾರ್ವಜನಿಕರು, ಮಕ್ಕಳು, ವಯೋವೃದ್ಧರು ಓಡಾಡುತ್ತಾರೆ. ಆಯತಪ್ಪಿ ಬಿದ್ದು ಏನಾದರೂ ಹೆಚ್ಚು ಕಡಿಮೆಯಾದರೆ ಯಾರು ಹೊಣೆ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡುತ್ತಿದ್ದು, ಕೂಡಲೇ ಗುತ್ತಿಗೆದಾರರು ಕಾಮಗಾರಿ ಮುಗಿಸಿ ಅಗೆದಿರುವ ಗುಂಡಿಯನ್ನು ಮುಚ್ಚಿ ವಾಹನ ಸವಾರರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ.
ಎಲ್ಲಿ ಎಲ್ಲಿಂದ ಬಂದು ಬಿದ್ದ? ಹಾ ಹಾ
ಅವನಿಗೆ
ಹೆಂಗ್ ಬಿದ್ರಿ ಹೆಂಗ್ ಬಿದ್ರಿ? ರಮ್ಸ್ ದಾಟಿ ಅಲ್ಲಿ ನಿಂತಾರಲ್ಲ ಅವ್ರದೇ. ಏ
ಏ
ಗಾಡಿ ಒಳಗ್ ಬಿಂದಿರೋದ ಬಿದ್ದಿರೋದವ್ರು ಬಂದಿ.
ನೀರು ಆಳೆಲ್ಲ ಬಾಗರು, ನೀರೇನು ಹೋಗಲ್ಲ.
ಇದೇ ಬಂದಾರಲ್ಲ ಇವ್ರೆ, ಬೈಕ್ ಇಲ್ಲೇ ಐತೆ.
ಏನಾಯ್ತು ಅಭಿಮನ್ಯು? ಗಾಡಿ ಎತ್ತುತ್ತಾನ ಸಡಿಲ್ದೆ.
ಅದು ಖಾಲಿ ಸೂಟೇಸ್ಗೆಲ್ಲ ಬಾ ಮೇಲೆ. ಹ್ಮ್ ಕಮಾನ್.
ಇಲ್ಲ ಇಲ್ಲ, ಅವ್ರು ಹಾಕ್ತಾರೆ.
ಹಾ ಫುಲ್ ಹುಷಾರು. ಏ ಅದು ಹೋಗಲ್ಲ ಗುರು, ಅದು ಡಿಶ್ ವೈರ್ ಅದು ಅಲ್ಲ, ಕೇಬಲ್ ವೈರ್.
ವೀಲಿ ಕಟ್ಟಿ ಎಳ್ಕಾಗ್ರು, ವೀಲಿ ಕೆಳಗೆ ಹೋಯ್ತು ವೀಲು. ಏ ಹಂಗ್ರ ಅಣ್ಣ ಫುಲ್ಲು ನಿಶ್ಚಲ ಬಂದ್ರು ಬಿಡೋಣ. ಅಯ್ಯಪ್ಪ ಫುಲ್ ಆರ್
ಎಲ್ಲ ಅವ್ನ ತಲೆಗೆ ಕೆಳ ಬಿತ್ತು ನೀರು ಕುಡಿದ್ರು.
ಒಬ್ಬ ಇವ್ ನೀರು ಕುಡ್ದ ಇವ್ರು ಎಳಕ್. ಏ.
ಮನೆ ಮನೆಗಳಿಗೆ ಗ್ಯಾಸ್ ಅಂತ ಮಾಡಿದ್ದಾರೆ. ಇಲ್ಲಿ ಯಾರ್ದು ಮಾಹಿತಿ ಇಲ್ಲ ಯಾರಿಗೂ. ಯಾ ಎಷ್ಟ್ ದಿವಸ ಗುಂಡಿ ಹೊಡಿತಾರೆ, ಎಷ್ಟ್ ದಿವಸ ಮುಚ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾರನ್ನೇ ಕೇಳಿದ್ರು, ನಗರಸಭೆಲಿ ಹೋಗಿ ಕೇಳಿದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದ ನಮಗ್ ಸಂಬಂಧ ಪಡಲ್ಲ ಅಂತ ಹೇಳ್ತಾರೆ. ನಮ್ಮ ಹತ್ರ ಇದೆ ದಾಖಲೆ ಅವ್ರು ಹೇಳಿರೋದು. ಯಾರಾದ್ರೂ ಈ ಮೂವತ್ನಾಲ್ಕನೇ ವಾರ್ಡ್ ಕೌನ್ಸಿಲರ್ ಆಗಿರ್ಲಿ, ಯಾರು ಬಂದು ಇಲ್ಲಿ ಏನಾಗಿದೆ ಎತ್ತಾಗಿದೆ ಅಂತ ನೋಡ್ತಾ ಇಲ್ಲ.
ವರ್ಕು ಕೂಡ ಫಾಸ್ಟ್ ಆಗ್ತಾ ಇಲ್ಲ.
ವರ್ಕ್ ಕೂಡ ಫಾಸ್ಟ್ ಆಗ್ತಾ ಇಲ್ಲ. ಹೆಂಗ್ ಬೇಕೋ ಬೇಕಾಬಿಟ್ಟಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ.
ಈ ಗುಂಡಿ ತೆಗೆದು ಎಷ್ಟು ದಿನ ಆಯ್ತು ಹಂಗೆ ಬಿಟ್ಟಿದ್ದಾರೆ?
ಒಂದ್ ಒಂದ್ ಹದಿನೈದು ದಿವಸ ಆಯ್ತು. ಹದಿನೈದು ದಿವಸದಿಂದ ಅದೇ ತರಾನೇ ಇದೆ. ಹೇಳ್ತಾನೆ ಇದೀವಿ, ಗುಂಡಿ ಮುಚ್ಚ್ರಿ, ಅದ್ ಮಾಡ್ರಿ, ಇದ್ ಮಾಡ್ರಿ ಕೆಲ್ಸ ಅಂತ. ನಾವ್ ಹೇಳಿದ್ರು ಯಾರು ಬಂದ್ ತಲೆ ಕೆಡ್ಸ್ಕೊಂತಿಲ್ಲ ಇದ್ರ ಬಗ್ಗೆ.
ಈ ಸರ್ಕಲ್ ಅಲ್ಲಿ ಇರೋದ್ರಿಂದ ವಾಹನಗಳ ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ.
ಬಹಳ ಓಡಾಡ್ತಾರೆ ಸರ್, ನೈಟ್ ಹನ್ನೆರಡು ಗಂಟೆವರೆಗೂ ಓಡಾಡ್ತಾವ್ ಗಾಡಿಗಳು. ಮತ್ತೆ ಅಲ್ಲಿ ಬುದ್ಧ ಮುಂದ್ಗಡೆ ನಾ ಮೊನ್ನೆ ನಾ ಒಂದು ಆಟೋ ನಾಲ್ಕ್ ಜನ ಬೈಕಲ್ಲಿ ಬಿದ್ದೋಗಿದ್ದಾರೆ. ಫೋನ್ ಮಾಡಿ ಕೇಳಿದ್ರೆ ನಮಗ್ ಸಂಬಂಧ ಪಡಲ್ಲ ಅಂತ ಹೇಳ್ತಾರೆ.
ಇದು ಆದಷ್ಟು ಮಾಡ್ಬೇಕು.
ಹೌದ್ ಸರ್, ಸಮ್ಮ ಈ ಆದಷ್ಟು ಬೇಗ ಯಾರಾದ್ರೂ ಸಾಯಕ್ಕಿಂತ ಮುಂಚೆ ಸತ್ತಾದ ಸಾಯ್ಬೇಕಂತ ಏನಾದ್ರು ನಿಮ್ ಮನ್ಸಲ್ಲಿ ಇದ್ರೆ ಯಾರೋ ಸಾಯ್ತಾರೆ, ಅಷ್ಟ್ರೊಳಗಾರು ಕೆಲ್ಸ ಮುಗಿಸ್ಕೊಡ್ರಿ, ಗುಂಡಿಗಳನ್ನ ಮುಚ್ಕೊಡ್ರಿ.
ಇದರಿಂದ ಯಾರಿಗೆ ಸಹಕಾರಿ ಆಗುತ್ತೆ?
ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗುತ್ತೆ, ಶಾಲೆ ಮಕ್ಕಳಿಗೆ ತುಂಬಾ ಅನುಕೂಲ ಆಗುತ್ತೆ.
ನಿಮ್ಮ ಹೆಸರು?
ಅವಿನಾಶ್ ಅಂತ ಹೇಳಿ, ಭೀಮಗರ್ಜನೆ ಅಧ್ಯಕ್ಷ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಗ್ರಾಮ ಪಂಚಾಯಿತಿ ಸದಸ್ಯರು, L I C chief adviser, Lions ಕ್ಲಬ್ನ ಖಜಾಂಚಿ, ಎಲ್ಐಸಿ ಮಾಜಿ ಇಸಿ ಮೆಂಬರ್, ಬಲಮುರಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು, ಹೊನ್ನಾಳಿ ತಾಲೂಕು ನಂದಿನಿ ಪತ್ತಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಉಪಾಧ್ಯಕ್ಷರು, ನೊಳಂಬ ಯುವ ವೇದಿಕೆ ಮಾಜಿ ಖಜಾಂಚಿಗಳಾದ ಬಸವರಾಜ್ ಬಲಮುರಿ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ ಆಯಸ್ಸು ಕೊಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸುವವರು ಯುವಶಕ್ತಿ ಒಕ್ಕೂಟ ಬಲಮುರಿ ಬಸವರಾಜ್ ಅಭಿಮಾನಿ ಹಾಗೂ ಎಲ್ಐಸಿ ಬಳಗ ಸದಸ್ಯರು.
ಎಂದೆಂದಿಗೂ ನಗುತ್ತಿರು ನೀನು.